Hello friends, welcome back to my channel. ಕೆಲವ್ರು ಹೇಳ್ತಾರೆ ಗುಲಾಬ್ ಜಾಮೂನ್ ತುಂಬಾ ಇಷ್ಟ, ಆದರೆ ಮಾಡೋದು ಕಷ್ಟ ಅಂತ. ಹಾಗಾದರೆ ಈ ವಿಡಿಯೋ ನೀವು ಫುಲ್ ನೋಡಲೇಬೇಕು. ಇಷ್ಟಪಡೋರು ಇಷ್ಟಪಡದಿರೋರು ಕೂಡ ಇದನ್ನು ಮಾಡ್ತೀರಾ, ತಿಂತೀರಾ. ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಹೊರಗಡೆಯಿಂದ ತರ್ತೀರಲ್ವ, ಅದೇ ರೀತಿಯಾಗಿ ಬರುತ್ತೆ. ಬೇಕ್ರಿಯಿಂದ ಅಥವಾ ಹೋಟ್ಲಿಂದ ನೀವು ತಿಂತೀರ, ಅದಕ್ಕಿಂತ ಆರೋಗ್ಯಕರವಾದ ಮತ್ತು ಅದಕ್ಕಿಂತ ಸ್ವಾದಿಷ್ಟವಾದ ಈ ಗುಲಾಬ್ ಜಾಮೂನ್ ತುಂಬ ಸಿಂಪಲ್ಲಾಗಿ ಮನೇಲಿ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ ನೀವು ಮಾಡ್ತೀರಾ. ಎಲ್ಲೂ ಕೂಡ ಕ್ರ್ಯಾಕ್ ಆಗಲ್ಲ, ಸಾಫ್ಟಾಗಿ ಶೈನಿಂಗ್ ಇರುತ್ತೆ ನಿಮ್ಮ ಗುಲಾಬ್ ಜಾಮೂನ್. ಇಲ್ಲಿ ನೋಡಿ, ನಾನು ಒಂದು ಪ್ಯಾಕೆಟಷ್ಟು ಗುಲಾಬ್ ಜಾಮೂನ್ ಪೌಡ್ರನ್ನು ಈಗ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಎಲ್ಲೋ ಒಂದು ಕಡೆ ಈ ಥರ ಗಂಟುಗಳಿರುತ್ತೆ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಸೈಡಲ್ಲಿ ನಾನು ಹಾಲನ್ನು ಇಟ್ಕೊಂಡಿದ್ದೀನಿ. ಹಾಲು ಹಾಕೋದ್ರಿಂದನೇ ಇದು ಡಬಲ್ಸ್ ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿ ಕೂಡ ಹೆಚ್ಚಾಗುತ್ತೆ. ಹಾಲು ಒಂದೇ ಸಲ ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡ್ತಾ ಇದ್ದೀರಾ, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಗಟ್ಟಿಯಾಗೂ ಕಲಸಬಾರ್ದು, ತುಂಬ ಅಳಕಾಗೂ ಕೂಡ ಹಿಟ್ಟನ್ನು ಕಲಸಬಾರ್ದು. ಮೇನ್ ನೀವು ಹಿಟ್ಟು ಯಾವ ರೀತಿ ಕಲಿಸ್ತೀರೋ, ಈ ಗುಲಾಬ್ ಜಾಮೂನ್ ಪೌಡ್ರ್ ಯಾವ ರೀತಿ ಕಲಿಸ್ತೀರೋ ಅಲ್ಲೇ ಮೊದಲ ನೀವು ಈ ರೀತಿಯಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ. ಸೇಮ್ ಇದೇ ರೀತಿ ಕಲಿಸ್ಕೋಬೇಕು. ತುಂಬ ಚಪಾತಿ ಹಿಟ್ಟು ಕಲಿಸ್ತಾರಲ್ವ ಟೈಟಾಗಿ, ಈ ಥರ ಕಲಿಸ್ತಾ ಇರಬಾರ್ದು. ಈಗ ಬೆರಳಿನ ಸಹಾಯದಿಂದನೇ ನೀವು ಈ ಹಿಟ್ಟನ್ನು ಅಥವಾ ಈ ಪೌಡ್ರನ್ನು ಕಲಿಸ್ಕೋಬೇಕು. ಆವಾಗಲೇ ನಿಮ್ಮ ಗುಲಾಬ್ ಜಾಮೂನ್ ಎಲ್ಲೂ ಕೂಡ ಕ್ರ್ಯಾಕ್ ಆಗಲ್ಲ, ಹಾಗೆ ಶೈನಿಂಗ್ ಇರುತ್ತೆ, ಅಷ್ಟೇ ಸಾಫ್ಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆ ನೋಡಿ, ಒಂದೇ ಸಲ ನಾನು ಹಾಲನ್ನು ಹಾಕ್ಕೊಂಡಿಲ್ಲ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀವು ಈ ಥರ ಹಾಕ್ಕೊಳ್ತಾ ಇರಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ನಿಧಾನಕ್ಕೆ ಆ ಬೆರಳಿನ ಸಹಾಯದಿಂದ ಆ ಪೌಡ್ರನ್ನು ಹಿಟ್ಟನ್ನು ಕಲಿಸ್ಕೊಳ್ತಾ ಇರಬೇಕು. ನೀವು ಒಂದೇ ಸಲ ಹಾಲನ್ನು ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಕೆಲವೊಂದು ಟೈಮ್ ಅಳಕಾಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಹಾಗಾಗಿ ನೋಡಿಕೊಂಡು ನೀವು ನಿಧಾನಕ್ಕೆ ಕಲಿಸ್ಕೋಬೇಕು. ಬೆರಳುಗಳ ಸಹಾಯದಿಂದ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೂ ಇಷ್ಟಿದೆ, ಈಗ ಎಲ್ಲ ಖಾಲಿ ಆಯಿತು. ನೋಡಿದ್ರಲ್ಲ, ಈ ಚಿಕ್ಕ ಸ್ಮಾಲ್ ನಾನು ಗ್ಲಾಸಲ್ಲಿ ಹಾಲನ್ನು ತೊಗೊಂಡಿದ್ದೀನಿ. ನೀರು ಹಾಕಕ್ಕೆ ಹೋಗಬೇಡಿ, ಹಾಲಿಂದನೇ ನೀವು ಈ ಹಿಟ್ಟನ್ನು ಕಲಿಸ್ಕೋಬೇಕು. ಈ ರೀತಿಯಾಗಿ ಕಲಿಸ್ಕೋಬೇಕು. ನೋಡಿ, ಸ್ವಲ್ಪ ಚೆನ್ನಾಗಿ ಈ ರೀತಿಯೆಲ್ಲ ಕಲಿಸ್ಕೊಂಡು ಇದನ್ನು ಒಂದು 10 ನಿಮಿಷಗಳ ಕಾಲ ಇಟ್ಬಿಡೋಣ. ಆವಾಗ ಗುಲಾಬ್ ಜಾಮೂನ್ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ಒಂದು ಪಾತ್ರೆಯಲ್ಲಿ ಗ್ಯಾಸನ್ನು ಆನ್ ಮಾಡ್ಕೊಂಬಿಟ್ಟು 2 ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು, 2 ಕಪ್ ಸಕ್ಕರೆ ಹಾಕ್ಕೊಂಡು ನಂತರ 2 ಕಪ್ಪಿಗೆ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ಇಲ್ಲಿ 1 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೊಂದು ಕಪ್ಪು, 2 ಕಪ್ಪಷ್ಟು ನೀರಾಯಿತು. ಈಗ 3 ಕಪ್ಪು, ಹಾಗೆ ಇನ್ನೊಂದು ಕಪ್ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 2 ಕಪ್ ಸಕ್ಕರೆಗೆ 4 ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀರು ಮತ್ತು ಸಕ್ಕರೆ ಚೆನ್ನಾಗಿ ಕಲಿಸ್ಕೊಂಡು ಸಕ್ಕರೆ ಕರಗಲಿ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಬೇಗನೆ ಕರಗುತ್ತೆ. ಅಥವಾ ನೀವು ಪೌಡ್ರ್ ಮಾಡಿಟ್ಕೊಂಡ್ರೆ ಸಕ್ಕರೆದು ಅದು ಕೂಡ ಹಾಕ್ಕೋಬೋದು, ಬೇಗನೆ ಕರಗುತ್ತೆ ನೀರು ಬಿಸಿಯಾಗಿದ್ದರೆ. ಸೊ ಇವಾಗ ಎಲ್ಲ ಸಕ್ಕರೆ ಕರಗಿದೆ. ಇದು ಒಂದು ಚೆನ್ನಾಗಿ ಕುದಿಬೇಕು, ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ಏಲಕ್ಕಿ ಪೌಡ್ರನ್ನು ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರು ಮಿಸ್ ಮಾಡಬೇಡಿ, ಇದನ್ನು ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ ಏಲಕ್ಕಿ ಪೌಡ್ರಿಂದ. ನೋಡಿ, ಇದು ಕುದೀತಾ ಇರುತ್ತೆ. ಕುದಿಯುವಾಗ ಏನು ಮಾಡೋಣ ಅಂದರೆ ಸೈಡಲ್ಲಿ ಸಿಮ್ಮಲ್ಲಿ ಇಟ್ಬಿಡೋಣ, ಅದು ಕುದೀತಾ ಇರುತ್ತೆ ಒಂದು 5 ನಿಮಿಷ. ಅಲ್ಲಿವರೆಗೂ ನಾವು ಸೈಡಲ್ಲಿ ಗ್ಯಾಸಲ್ಲಿ ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಡೋಣ, ಸಿಮ್ಮಲ್ಲಿ ಇಟ್ಬಿಡೋಣ. ಸೈಡಲ್ಲಿ ಎಣ್ಣೆ ಬಿಸಿ ಆಗ್ತಾ ಇರುತ್ತೆ. ಈಗ ನೋಡಿ, ಈ ರೀತಿಯಾಗಿ ಗುಲಾಬ್ ಜಾಮೂನನ್ನು ನಾನು ಮಾಡ್ಕೊಂಬಿಟ್ಟು ನೋಡಿ ಈ ರೀತಿಯಾಗಿ ರೋಲ್ ಮಾಡಬೇಕು ರೌಂಡಾಗಿ. ಜಾಸ್ತಿ ದೊಡ್ಡ ಸೈಜಲ್ಲೂ ಇರಬಾರ್ದು, ಚಿಕ್ಕ ಸೈಜಲ್ಲೂ ಇರಬಾರ್ದು, ಕರೆಕ್ಟಾಗಿ ಈ ಸೈಜಲ್ಲಿ ಇರಬೇಕು ನೋಡಿ. ಅಂದರೆ ಎಲ್ಲನೂ ಒಂದೇ ಸೈಜಲ್ಲಿ ಇದ್ದರೆ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ ತಕ್ಷಣ ಅದನ್ನು ನಾವು ತಿನ್ನಬೇಕು ಅಂತ ಅನಿಸ್ಬೇಕು. ಮೇನು ಫಸ್ಟು ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು ನಾವೇನಾದರೂ ತಿನ್ನೋದಿದ್ದರೆ ಅಲ್ವಾ. ಹಾಗಾಗಿ ಎಲ್ಲ ಒಂದೇ ಸೈಜಲ್ಲಿ ಮಾಡ್ಕೊಂಬಿಟ್ಟು ಇಟ್ಕೊಳ್ಳಿ. ಇದೇ ರೀತಿಯಾಗಿ ತುಂಬ ಪ್ರೆಷರ್ ಹಾಕಿಬಿಟ್ಟು ನೀವು ಈ ಥರ ಮಾಡ್ಕೊಂಡು ನಿಧಾನಕ್ಕೆ ಲೈಟ್ ವೇಟ್ ಬಿಟ್ಟು ಕೈ ಪ್ರೆಷರ್ ಜಾಸ್ತಿ ಹಾಕದೆ ಈ ರೀತಿಯಾಗಿ ಮಾಡಿಕೊಂಡು ಇಟ್ಕೊಳ್ಳಿ. ಒಂದು 5 ನಿಮಿಷ ನಾವು ಅದನ್ನು ರೆಸ್ಟ್ ಮಾಡಲಿಕ್ಕೆ ಬಿಟ್ಟಿದ್ವಿ, 5ರಿಂದ 10 ನಿಮಿಷ ಅಲ್ವಾ. ಹಾಗಾಗಿ ಆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಕೂಡ ಕ್ರ್ಯಾಕ್ ಆಗಲ್ಲ ನಾವು ಫ್ರೈ ಮಾಡುವಾಗ. ಸೊ ನೋಡಿ, ಒಂಚೂರು ಕೈಗೆ ಎಣ್ಣೆ ಬೇಕಾದ್ರೆ ನೀವು ಹಚ್ಕೊಂಡು ಮಾಡ್ಕೋಬೋದು ಈ ಥರ. ಈಗ ಈ ಥರ ನೀವು ಎಲ್ಲ ಮಾಡ್ಕೊಂಡ ನಂತರ ಎಣ್ಣೆ ಬಿಸಿಯಾಗಿದೆ. ಈಗ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಹೈ ಫ್ಲೇಮಲ್ಲೇ ಇಟ್ಕೊಂಡು ಯಾವತ್ತೂ ಇದನ್ನು ಫ್ರೈ ಮಾಡ್ಕೋಬೇಡಿ. ಎಣ್ಣೆ ಬಿಸಿಯಾಗಿದ್ದರೆ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ತಾಯಿದ್ರೆ ಏನಾಗುತ್ತೆ, ಹೊರಗಡೆಯಿಂದ ನಿಮಗೆ ಬೆಂದಂಗೆ ಕಾಣಿಸುತ್ತೆ, ಬಟ್ ಒಳಗಡೆ ಕೆಲವೊಂದು ಟೈಮು ನೀವು ಗುಲಾಬ್ ಜಾಮ್ ತಿನ್ನುವಾಗ ಹೀಗೆ ಕಟ್ ಮಾಡಿದಾಗ ನಿಮಗೆ ಒಳಗಡೆ ಹಾಗೆ ವೈಟ್ ವೈಟ್ ಹಾಗೆ ಕಾಣಿಸುತ್ತೆ. ನಾನು ತುಂಬ ಜನ ತಿಂದಾಗ ನಾನು ನೋಡಿದ್ದೀನಿ. ಆ ರೀತಿ ಆಗಬಾರ್ದಂದರೆ ಲೋ ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಗುಲಾಬ್ ಜಾಮೂನ್ ಕರೆಕ್ಟಾಗಿ ಒಳಗಡೆ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ ಸ್ನೇಹಿತರೆ. ಈ ಟಿಪ್ಸ್ ಕೂಡ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ನೀವು ಅವಾಗವಾಗ ಗುಲಾಬ್ ಜಾಮೂನ್ ಮಾಡಿ ತಿಂತೀರ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ನೀವು ಈ ರೀತಿ ಮಾಡಿ ಕೊಡೋದ್ರಿಂದ. ಮಕ್ಕಳಿಗೆ ಯಾಕೆ ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ ಅಲ್ವಾ. ಮನೆಯಲ್ಲೇ ನಾವು ಈ ರೀತಿ ಮಾಡಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಲ್ವಾ. ಹೊರಗಡೆ ತಿನ್ನೋದಕ್ಕಿಂತ ನಮ್ಮ ಮನೆಯಲ್ಲೇ ಹೈಜಿನಿಕ್ಕಾಗಿ ನಾವು ಮಾಡಿ ತಿನ್ನೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಈ ಎಲ್ಲ ಟಿಪ್ಸನ್ನು ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ಗುಲಾಬ್ ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಒಂಥರ ಗೋಲ್ಡನ್ ಕಲರ್ ಬರಬೇಕು.
ಹಾಗಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನೀವು ಹಾಕಿಬಿಟ್ಟು ಹಾಗೆ ಬಿಟ್ಬಿಟ್ರೆ ಏನಾಗುತ್ತೆ, ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗ್ತಾ ಇರುತ್ತೆ, ಇನ್ನೊಂದು ಸೈಡ್ ಆಗಲ್ಲ. ಹಾಗಾಗಿ ಈಕ್ವಲ್ ಆಗಿ ಫ್ರೈ ಆಗಬೇಕು. ನೋಡಿ, ಈ ಕಲರ್ ಬರಬೇಕು. ನೀವು ನೋಡ್ತಾ ಇದ್ದರೆ ಎಲ್ಲ ಈಕ್ವಲ್ ಆಗಿ ಇದು ಫ್ರೈ ಆಗಿದೆ. ಕಲರ್ ಕೂಡ ಕರೆಕ್ಟಾಗಿ ಇದೇ ಥರ ಬರಬೇಕು. ಈ ಥರ ಕಲರ್ ಬಂದರೆ ನೀವು ಗುಲಾಬ್ ಜಾಮೂನ್ ಪರ್ಫೆಕ್ಟಾಗಿ ಮಾಡಿದ್ದೀರಾ ಅಂತ ಅರ್ಥ ಸ್ನೇಹಿತರೆ. ಈಗ ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ಎಲ್ಲ ಇದೇ ರೀತಿಯಾಗಿ ನಾನು ಫ್ರೈ ಮಾಡಿಕೊಂಡಾಯಿತು. ಈಗ ಅಲ್ಲೂ ಕೂಡ ಅಂದರೆ ನಾನು ಸೈಡಲ್ಲಿ ಸಕ್ಕರೆ ಹಾಕ್ಬಿಟ್ಟು ಪಾಕ ಮಾಡ್ತಾ ಇದ್ನಲ್ವ, ಅದು ಕೂಡ ಆಗಿದೆ. ಅಂದರೆ 5 ನಿಮಿಷ ಚೆನ್ನಾಗಿ ಕುದಿಸಿ ಲೋ ಫ್ಲೇಮಲ್ಲಿ ಇನ್ನೂ ಒಂದು 5 ನಿಮಿಷ ಕುದಿಸ್ಬಿಟ್ರೆ ಅದು ಕೂಡ ಆಗಿರುತ್ತೆ. ಬಿಸಿ ಇರುವಾಗಲೇ, ಅಂದರೆ ಪಾಕ ಬಿಸಿ ಇರುವಾಗಲೇ ಅದನ್ನು ನಾವು ಫ್ರೈ ಮಾಡಿದ ತಕ್ಷಣ ನಾವು ಇದರಲ್ಲಿ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಅಗಲವಾದ ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಏನಾಗುತ್ತಂದರೆ ಈಗ ಇದು ಡಬಲ್ ಸೈಜಿಗೆ ಬರುತ್ತೆ. ಹಾಗಾಗಿ ಇದೇ ರೀತಿ ಅಗಲವಾದ ಒಂದು ಪಾತ್ರೆಯಲ್ಲಿ ಪಾಕನ ಹಾಕಿಬಿಟ್ಟು ಕರೆದಿರುವಂತಹ, ಅಂದರೆ ಫ್ರೈ ಮಾಡಿರುವಂತಹ ಅದನ್ನು ಇದರಲ್ಲಿ ಹಾಕ್ಕೊಂಬಿಟ್ಟು ಹಾಗೆ ಬಿಟ್ಬಿಡಿ. ನೋಡಿ, ಒಂದು ಅರ್ಧ ಗಂಟೆ ನಂತರ ನೋಡಿ ಎಲ್ಲ ಡಬಲ್ ಸೈಜ್ ಆಗಿದೆ ಅಲ್ವಾ? ಎಲ್ಲಾದರೂ ಕ್ರ್ಯಾಕ್ ಆಗಿದೆಯಾ? ಏನೂ ಇಲ್ಲ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಈಕ್ವಲ್ ಆಗಿ ಚೆನ್ನಾಗಿ ಎಲ್ಲ ಒಂದೇ ಸೈಜಲ್ಲಿದೆ, ಹಾಗೆ ಸಾಫ್ಟಾಗಿದೆ. ಹಾಗೆ ತಿಂತಾ ಇದ್ದರೆ ತಿಂತಾನೇ ಇರ್ತೀರ ಸ್ನೇಹಿತರೆ. ಇದೇ ರೀತಿಯಾಗಿ ನೀವು ಗುಲಾಬ್ ಜಾಮೂನ್ ಮಾಡಿಕೊಂಡು ತಿನ್ನಿ. ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಬರ್ತ್ಡೇ ಪಾರ್ಟಿ, ನಿಮಗೇನಾದ್ರು ಕಿಟ್ಟಿ ಪಾರ್ಟಿ, ಹಾಗೆ ಮಕ್ಕಳಿಗೋಸ್ಕರ ಆದರೂ ಮಕ್ಕಳು ಫ್ರೆಂಡ್ಸ್ ಬರ್ತಾರೆ ಮನೆಯಲ್ಲಿ, ಅವಾಗವಾಗ ಈ ರೀತಿ ಮಾಡಿಕೊಡಿ, ಎಲ್ರಿಗೂ ತುಂಬಾ ಖುಷಿಯಾಗತ್ತೆ. ನೋಡಿ, ಈ ಥರ ನಾನು ಒಂದು ಪಾತ್ರೆಯಲ್ಲಿ ಹಾಕೊಂಡ್ಬಿಟ್ಟು ಮೇಲಿಂದ ಈ ಥರ ಪಾಕ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾದರೆ ಡ್ರೈ ಜಾಮೂನ್ ಅಂತ ಕೂಡ ಹೇಳ್ತೀವಲ್ಲ, ಅದೇ ರೀತಿಯಾಗಿ ಇದು ಡ್ರೈ ಜಾಮೂನ್ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅವಾಗವಾಗ ತಿನ್ಬೋದು. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಖುಷಿ ಪಡಿಸ್ಬೋದು. ಇನ್ನೂ ಚೆನ್ನಾಗಿ ಕಲರ್ಫುಲ್ ಬರಬೇಕಂದ್ರೆ ಬಾದಾಮಿ ಚೂರುಗಳನ್ನು ಈ ರೀತಿಯಾಗಿ ಗಾರ್ನಿಷ್ ಮಾಡಿದರೆ ವಾವ್, ಸೂಪರಾಗಿರುತ್ತೆ ಈ ನಮ್ಮ ಗುಲಾಬ್ ಜಾಮೂನ್. ಸೊ ಟ್ರೈ ಮಾಡ್ತೀರಲ್ವ ಇದೇ ರೀತಿಯಾಗಿ. ಸೊ ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರು ಅವರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಹೊಸಬ್ರು ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching.